BBMPNEWS9ಗೆ ಸ್ವಾಗತ.
ಮೊದಲಿಗೆ ಮುಖ್ಯಾಂಶಗಳು.
ಸನ್ಮಾನ್ಯ ಉಪಮುಖ್ಯಮಂತ್ರಿಗಳಾಗಿರುವಂಥ ಸನ್ಮಾನ್ಯ DK Shivakumar ಅವರ ಗಮನ ಸೆಳೆಯಲಿಕ್ಕೆ ಇಷ್ಟಪಡ್ತೀನಿ.
ಆಯ್ತು, ಉತ್ತರ ಕೊಟ್ಟಿದ್ದಾರೆ.
ಉತ್ತರ ಕೊಟ್ಟಿರುವಂಥದ್ದು ತೃಪ್ತಿಕರ ಆಗಿಲ್ಲ ಮತ್ತು ಸ್ಪಷ್ಟ ಇಲ್ಲ. ಏನು ಅಂದರೆ, ಸ್ವಾಧೀನ ಅನುಭವ ಪತ್ರವನ್ನು ಆಧಾರಿತವಾಗಿ ಏನೊಂದು ಬೆಸ್ಕಾಂ ಅಥವಾ ಎಸ್ಕಾಂಗಳ ಮನೆಗಳಿಗೆ ಕರೆಂಟ್ ಕನೆಕ್ಷನ್ ಕೊಡೋದಾಗಲಿ, ವಾಟರ್ ಕನೆಕ್ಷನ್ ಕೊಡುವಂಥದ್ದಾಗಲಿ CC ಮತ್ತು OC ಆಧಾರಿತವಾಗಿ ಮಾಡ್ತೀವಿ. ಆ ದಿಕ್ಕಿನಲ್ಲಿ ಒಂದಿಷ್ಟು ಕ್ರಮಗಳನ್ನು ಅಡಿಷನಲ್ ಚೀಫ್ ಸೆಕ್ರೆಟರಿ ಅವರ ಅಧ್ಯಕ್ಷತೆಯಲ್ಲಿ ಒಂದು ಸಭೆ ನಡೆದಿರುವಂಥದ್ದನ್ನೆಲ್ಲ ತಿಳಿಸಿದ್ದಾರೆ. ಈ ಪ್ರಕಾರವಾಗಿ ಕ್ರಮಗಳನ್ನು ನೋಡ್ತಾ ಹೋಗಿದ್ರೆ ಬಹಳಷ್ಟು ಕಾಲ ತಗೊಳ್ಳುತ್ತೆ. ಬಹಳಷ್ಟು ಈ ಕನ್ವರ್ಷನ್ನು ಅಥವಾ ಪ್ಲಾಟ್ ಅಪ್ರೂವಲ್ ಕನ್ವರ್ಷನ್ ಮಾಡಿ, ಪ್ಲಾಟ್ ಅಪ್ರೂವಲ್ ಮಾಡಿ, ಅವ್ರ ಮಾಡಿಫಿಕೇಶನ್ ಬೈಲಾನಲ್ಲಿ ಮಾಡೆಲ್ ಬಿಲ್ಡಿಂಗ್ ಬೈಲಾಗಳಿಗೆ ಮಾಡಿಫಿಕೇಶನ್ ಪ್ಲಾನ್ಗಳನ್ನು ಅರ್ಜಿ ಹಾಕಿ ಇವೆಲ್ಲ ಪ್ರಕ್ರಿಯೆಗಳನ್ನು ಮಾಡಿ ಅವ್ರ ಎಕ್ಸಮ್ಷನ್ಗಳು ಕೊಡುವಂಥದ್ದು ಬಹಳಷ್ಟು ಸಮಯ ತಗೊಳ್ಳುತ್ತೆ. ಇವತ್ತೇನು ಸುಪ್ರೀಂ ಕೋರ್ಟ್ ಜಡ್ಜ್ಮೆಂಟ್ ಆಧಾರಿತವಾಗಿ ಇವತ್ತು ಈ ಕಡಿವಾಣ ಅಥವಾ ಎಲೆಕ್ಟ್ರಿಕ್ ಕನೆಕ್ಷನ್ ಮತ್ತು ವಾಟರ್ ಕನೆಕ್ಷನ್ ಕೊಡೋದನ್ನ ಕಡಿವಾಣ ಹಾಕಿದ್ದಾರೆ. ಯಾವ ರಾಜ್ಯನೂ ಇಡೀ ದೇಶದಲ್ಲಿ ಇಷ್ಟು ವೇಗದಲ್ಲಿ ಯಾವ ರಾಜ್ಯದಲ್ಲಿ ಪೆಟಿಷನರ್ ಇದ್ದರೂ ಆ ರಾಜ್ಯದಲ್ಲೂ ಇನ್ನೂ ಕ್ರಮವನ್ನೇ ವಹಿಸಿಲ್ಲ. ನಾವು ಬಹಳ ವೇಗದಲ್ಲಿ ಇದೇನು ಇಷ್ಟು ಫಾಸ್ಟ್ ರೆಸ್ಪಾನ್ಸ್, ನಾವೇನು ಪೆಟಿಷನರ್ ಇರಲಿಲ್ಲ, ಏನಿಲ್ಲ, ಅದಕ್ಕೆ ಪೆಟಿಷನರ್ ಇರಲಿಲ್ಲ, ಇಷ್ಟು ಫಾಸ್ಟ್ ಆಗಿ ರೆಸ್ಪಾಂಡ್ ಮಾಡಿ ಯಾವ ಅರ್ಜಿಗಳು ಮುಂಚೆನೂ ಹಾಕಿದ್ರು, ಈ ಮುಂಚೆನೂ ಅರ್ಜಿ ಹಾಕಿರೋರು, ಕಟ್ಟಡ ಕಟ್ಟಿರೋರು, ಇವ್ರಿಗೆಲ್ಲ ಏಕಾಏಕಿ ಈಗಾಗಲೇ ನಿಲ್ಲಿಸುವಂಥದ್ದು ಮಾಡಿರೋದು ಸರಿಯಲ್ಲ. ಅವರಿಗೆ ವಿನಾಯಿತಿಯನ್ನು ಕೊಟ್ಟು ಯಾರೆಲ್ಲ ಅರ್ಜಿಗಳು ಹಾಕಿದರೋ, ಅರ್ಜಿ ಹಾಕಿರೋಂಥವ್ರಿಗೆಲ್ಲ ತಕ್ಷಣ ಅವ್ರಿಗೆ ಕರೆಂಟಿನ ಮತ್ತು ನೀರಿನ ಕನೆಕ್ಷನ್ ಕೊಟ್ಟು ಮತ್ತು ವಿನಾಯಿತಿಯನ್ನ ಇವತ್ತೇನು ನಮ್ಮ ಈ ಹೊಸದಾಗಿ ಇವತ್ತು ಬಿಲ್ಗಳಲ್ಲಿ ಮತ್ತು ಹಿಂದಿನ ಗ್ರೇಟರ್ ಬೆಂಗಳೂರು ನಮ್ಮ ಗವರ್ನೆನ್ಸ್ ಆಕ್ಟಲ್ಲಿ ಅಲ್ಲ ಆಕ್ಟಲ್ಲಿ ವಿನಾಯಿತಿಯನ್ನ ಕೊಡ್ಲಿಕ್ಕೆ ಇವ್ರಿಗೆ ಅಧಿಕಾರ ಇದೆ ಸರ್.
ಓಕೆ, ಚರ್ಚೆ ಇಲ್ಲ. ಓಕೆ, ಆಯ್ತು, ಗಮನ ಸೆಳೆಯಿರಿ. ಆಯ್ತು,
ಅಲ್ಲ, ಇವನ್ ಈ ಜಜ್ಮೆಂಟ್ ಅನ್ನು ಇವ್ರ ಕನ್ಸಿಡರೇಷನ್ಗೆ ತಗೊಂಡ್ರು.
ಏನ್ ಚರ್ಚೆ ಯಾಕೆ ಮಾಡ್ತಾರೆ ನೀವು? ಗಮನ ಸೆಳೆ ಉತ್ತರ ಕೊಡ್ತಾರೆ.
ಚರ್ಚೆ ಅಲ್ಲ ಸರ್,
ಇದು ಚರ್ಚೆ ಬೇಡ ಅಂತ ಬೇರೆ ಟೈಮ್ ಚರ್ಚೆ ಮಾಡ್ಬೋದಲ್ಲ.
ಆಯ್ತು. ವಿನಾಯಿತಿಯನ್ನು ಸರ್, ನಾನು ಏನ್ ಹೇಳ್ತಿರೋದು, ವಿನಾಯಿತಿಯನ್ನು ಕೊಡ್ಲಿಕ್ಕೆ ಸಾಧ್ಯವಿದೆ, ತಕ್ಷಣ ಕೊಡಿ ಅನ್ನೋದಕ್ಕೆ ಅವ್ರಿಗೆ ಅಧಿಕಾರ ಇದೆ, ಕೊಡಿ ಅಂತ ಒತ್ತಾಯವನ್ನು ಮಾಡ್ತೀನಿ.
ಓಕೆ, ಆಯ್ತು, ಚರ್ಚೆ ಬೇಡ ಸತೀಶ್, ಚರ್ಚೆ ಉತ್ತರ ಕೊಡಿ. ನೋಡಿ, ಗಮನ ಚರ್ಚೆ ಬರುದಿಲ್ಲದಕ್ಕೆ ಎಲ್ಲರೂ ಇದ್ದಾರಲ್ಲ.
ಅಧ್ಯಕ್ಷರೇ,
ಏನಾಗಿದೆ, ಉಪಮುಖ್ಯಮಂತ್ರಿಗಳು ಕೂಡ ಬೆಂಗಳೂರು ಬಗ್ಗೆ ಗೊತ್ತಿದೆ. ಕಂಪ್ಲೀಟ್ ಕನ್ಸ್ಟ್ರಕ್ಷನ್ಸ್ ಎಲ್ಲ ಸ್ಟಾಪ್ ಆಗ್ಬಿಟ್ಟಿದೆ ಅಧ್ಯಕ್ಷರೇ.
ಎಲ್ಲರಿಗೂ ಗೊತ್ತಿದೆ ಅಲ್ಲ?
ಟೆಂಪ್ರವರಿ ಪವರ್ ಕೊಡ್ತಾ ಇಲ್ಲ.
ಓಕೆ, ಆಯ್ತು, ಗೊತ್ತು, ಹೇಳ್ತಾರೆ, ಉತ್ತರ ಕೊಡ್ತಾರೆ.
ಈಗ ಅಟ್ಲೀಸ್ಟ್ 30 40 ಅಷ್ಟೇ, ನಾನು ಜಾಸ್ತಿ ಹೇಳಲ್ಲ, 30 40 40 60ಗಾದ್ರೂ ಒಂದು ಎಕ್ಸೆಂಪ್ಷನ್ ಮಾಡಿಸಿ ಅದನ್ನ ಮಾಡಿ ಸರ್.
ಆಯ್ತು, ಕೊಡ್ತಾರೆ, ಗಮನ ಸೆದ್ದಿ
ಇನ್ನೇನು ನಾವೇನು ನಿಮ್ಗೇನು ಜಾಸ್ತಿ ಒತ್ತಡ
ಇಲ್ಲ, ಅವರು ಬೆಳಗ್ಗೆ
ಚರ್ಚೆ ಮಾಡಬೇಡಿ
ಇರಲ್ಲ ಅಥವಾ ಬೇರೆ
ಮಾತಾಡ್ತಿದ್ದಾರೆ.
ಸತೀಶ್.
ಇನ್ನೇನು ಇಲ್ಲ,
ಅಲ್ಲ ಬೆಳಗ್ಗೆ
ಆಯ್ತು, ಮನೆ ಉತ್ತರ ಕೊಡಿ.
ಅಷ್ಟಕ್ಕಾದ್ರೂ ಒಂದು ಒಂದು
ಬೆಳಗ್ಗೆ ಮಾತಾಡ್ತಿರ್ಬೇಕಾದ್ರೆ ಸಂಜೆ ಕಾಲಿಂಗ್
ಆಯ್ತು
ಒಂದು ಕ್ಲಿಯರ್ ಆಗಲಿ ಅಧ್ಯಕ್ಷರೇ.
ಅಟೆನ್ಷನ್ ಅಲ್ಲಿ ಮಾತಾಡಿ ಅಂತ ಹೇಳಿದ್ರು, ಹಾಗಾಗಿ
ಮಾನ್ಯ,
ಇದು ತುಂಬಾ ಜನ ಮಾತಾಡೋಂಥದ್ದು, ನಾವು ತಾವು ಸೀಮಿತವಾಗಿ ಮಾತಾಡಿ ಅಂತ ಹೇಳಿದಕ್ಕೆ ತುಂಬಾ ಸೀಮಿತವಾಗಿ ಮಾತಾಡ್ತಾ ಇದ್ದೀವಿ.
ಮಾತಾಡ್ತಿದ್ದೆ. ಕಾಲಿಂಗ್ ಅಟೆನ್ಷನ್ ಅಲ್ಲಿ ಇದು ಬಹಳ, ಯಾಕೆಂದ್ರೆ ಇಡೀ ರಾಜ್ಯದಲ್ಲಿ ದೊಡ್ಡ ಸಮಸ್ಯೆ ಆಗಿದೆ ಸರ್,
ಅದು
ಆಯ್ತು, ಉತ್ತರ ಬರ್ತೇವೆ ನೋಡುವ.
ಬಹಳ ಪ್ರಮುಖವಾಗಿರೋ ವಿಚಾರ ಇದು
ಉಪಮುಖ್ಯಮಂತ್ರಿಗಳಿಗೂ ನಮ್ಗಿಂತ ಚೆನ್ನಾಗಿ ಗೊತ್ತು ಅವ್ರಿಗೆ. ಕಂಪ್ಲೀಟು ಕನ್ಸ್ಟ್ರಕ್ಷನ್ ಸ್ಟಾಪ್ ಆಗ್ಬಿಟ್ಟಿದೆ ಅಧ್ಯಕ್ಷರೇ.
ಓಕೆ,
ಒಂದು ಸಣ್ಣ ಮನೆ ಕಟ್ಟಕ್ ಹೋದ್ರು ಟೆಂಪ್ರವರಿ ಪವರ್ ಕೊಡ್ತಾ ಇಲ್ಲ.
ಇಡೀ ರಾಜ್ಯದಲ್ಲಿ.
ನಮ್ಮ ಮಂತ್ರಿಗಳಿಗೂ ಕೂಡ ಗೊತ್ತಿದೆ ಇದು.
ಮಾನ್ಯ ಮಂತ್ರಿಗಳು.
ದಯವಿಟ್ಟು ಅದಕ್ಕೆ ಏನಾದ್ರೂ ಒಂದು ಸಾಲ್ವೇಷನ್ ಹೇಳ್ಬೇಕು ಸರ್ ತಾವು.
ಅಧ್ಯಕ್ಷರೇ, ಅಲ್ಲ, ಇನ್ ಮಧ್ಯೆ ಮಾತಾಡಕ್ ಹೋಗಬೇಡಿ ತೀರ್ಕಮ್ಮ. ಬೆಳಗ್ಗೆನೋ ಇದ್ರ ಬಗ್ಗೆ ಅರ್ಧ ಗಂಟೆ ಚರ್ಚೆ ಮಾಡಿದ್ದೀವಿ ಅಧ್ಯಕ್ಷರೇ. ಇದು ಸ್ವಲ್ಪ ಟೈಮ್ ತಗೊಳ್ತದೆ. ಅವರೇನು ವಿಚಾರ ಪ್ರಸ್ತಾವನೆ ಮಾಡಿದ್ದಾರೆ, ಇದು ಇಡೀ ದೇಶಕ್ಕೆ ಸಂಬಂಧಪಟ್ಟಂತ ವಿಚಾರ. ಇದು ರೂರಲ್ ಡೆವಲಪ್ಮೆಂಟು, ಅರ್ಬನ್ ಡೆವಲಪ್ಮೆಂಟು, ನಮ್ಮ ಮುನ್ಸಿಪಾಲ್ಟಿ, ಪಂಚಾಯತಿಗಳು ಎಲ್ಲದಕ್ಕೂ ಸೇರಿಸೋಂಥ ವಿಚಾರ ಇದು. ಸುಪ್ರೀಂ ಕೋರ್ಟಲ್ಲಿ ಕ್ಲಿಯರ್ ಆಗಿ ಡೈರೆಕ್ಷನ್ಸ್ ಕೊಟ್ಬಿಟ್ಟಿದ್ದಾರೆ. ಅದನ್ನು ನಮ್ಮ ರೆಗ್ಯುಲೇಟರಿ ಅಥಾರಿಟಿಯವರು ಇದನ್ನು ನೀವು ಸುಪ್ರೀಂ ಕೋರ್ಟ್ ಆರ್ಡರ್ನ ಇಂಪ್ಲಿಮೆಂಟ್ ಮಾಡಬೇಕು ಅಂತ ಹೇಳಿದ್ದಾರೆ. All necessary service connection such as electricity, water supply, sewage connection shall be given to the service provider bored to the buildings only after the production of the completion certificate ಮತ್ತು ಪ್ಲಾನ್ ಸ್ಯಾಂಕ್ಷನ್ ಅಂತ ಕೂಡ ಅವ್ರು ಕೊಟ್ಟಿದ್ದಾರೆ. ಅದಾದ ಮೇಲೆ ತಿರ್ಗಾ ಸಪ್ರೇಟ್ ಆಗಿ ಹೇಳಿದ್ದಾರೆ, all states UT government shall issue circulars to all local authorities, corporation for the direct issue the court order ಅಂತ ಹೇಳಿ ವಿತ್ the strict compliance ಅಂತ ಕೊಟ್ಟಿದ್ದಾರೆ. ಇದಾದ್ಮೇಲೆ ಅಪೀಲ್ ಹಾಕಿದ್ರು. ನಮ್ಮ ಅಶ್ವಥ್ ನಾರಾಯಣ್ ಸಾಹೇಬರು ಹೇಳಿದ್ರು, ಇದು ಇಲ್ಲ, ರಿಲ್ಯಾಕ್ಸ್ ಆಗಿದೆ ಅಂತ ಹೇಳಿದ್ರು. ನಾನು ಕೊಡ್ರಪ್ಪ ಅಂತ ಹೇಳಿದೆ ಅವ್ರಿಗೆ, that will help us ಅಂತ ಹೇಳಿದೆ. ಬೆಳಗ್ಗೆ ಏನಾರು ಹುಡುಕಿದ್ರು, ಈಗಾರೋ ತರ್ತಾರೆ ಅನ್ಕೊಂಡಿದ್ದೆ, ಬಹುಶಃ ಈಗೂ ಅವ್ರ ಕೈಲಿ ತರಕ್ ಆಗಿಲ್ಲ ಅಂತ ಕಾಣ್ತಾ ಇದೆ. ಇರ್ಲಿ, ಬಟ್ ಅವ್ರ ಇಂಟೆನ್ಷನ್ ಇದೆ, ಏನಾದ್ರು ಸಹಾಯ ಮಾಡಬೇಕು ಬಡವ್ರಿಗೆ ಅಂತ ಇಂಟೆನ್ಷನ್ ಇದೆ. ನಾವು ಕೂಡ ಅದಾದ ತಕ್ಷಣ ನಮ್ಮ ರೆಗ್ಯುಲೇಟರಿ ಅಥಾರಿಟಿಯವರು ಅವರು ಚೀಫ್ ಸೆಕ್ರೆಟರಿಗೆ ಒಂದು ಕಾಗದ ಬರೆದ್ಬಿಟ್ರು, ಬೆಸ್ಕಾಮ್ಗೂ ಒಂದು ಕಾಗದ ಬರೆದ್ಬಿಟ್ರು. In this regard I am directed by the commission to inform the distribution licence to strictly comply with the direction of the state Supreme Court ಅಂತೇಳಿ ನಮ್ಮ ಪವರ್ ಡಿಪಾರ್ಟ್ಮೆಂಟ್ ಅವ್ರಿಗೆ ಅವ್ರು ಕೊಟ್ಬಿಟ್ರು. ಪವರ್ ಡಿಪಾರ್ಟ್ಮೆಂಟ್ ಅವರು ಏನು ಮಾಡಕ್ ಬರಲಿಲ್ಲ. ಸೊ ನಾವೆಲ್ಲ ಸೇರಿ ಒಂದು ಮೀಟಿಂಗ್ ಮಾಡಿದ್ವು. ನಾನು, ಚೀಫ್ ಮಿನಿಸ್ಟ್ರು ಸಾಹೇಬ್ರು, ನಮ್ಮ ಜಾರ್ಜ್ ಸಾಹೇಬ್ರು, ನಾವೆಲ್ಲ ಸೇರಿ we had a big meeting. ಇದ್ರ ಬಗ್ಗೆ ಏನು ಮಾಡೋದು, ಯಾವ ರೀತಿ ಸಾರ್ಟ್ ಔಟ್ ಮಾಡ್ಬೋದು ಅಂತ ಮಾಡಿ ನಾವು ಇದಕ್ಕೆ ಏನಾದ್ರು ಮಾಡಿ ಸರಿ ಮಾಡಬೇಕು ಅನ್ನೋದು ಒಂದು ಪ್ರಯತ್ನ ನಮಗಿದೆ.
ನಾವು ಇದಕ್ಕೆ ಬೇರೆ ಸ್ಟೇಟಲ್ಲಿ ಏನು ಮಾಡಿದ್ರೆ, ನಾನು ಡೆಲ್ಲಿಗೆ ಹೋಗಿದ್ದೆ. ಹಂಗಂತ ಬೇರೆ ಸ್ಟೇಟ್ ಅವರು ಕೋರ್ಟ್ ಆರ್ಡರ್ ಇಂಪ್ಲಿಮೆಂಟ್ ಮಾಡದೆ ಅವ್ರು ಮಾಡ್ತಾ ಇದ್ದಾರೆ ಅಂತ ಅಂದ್ಬಿಟ್ಟು ನಾವು we are not so powerful like other states, UP ಥರ ಮಿಕ್ಕಿದ ಥರ. ಅಲ್ಲಿ ನಿಮ್ಮ ಸ್ಟೇಟ್ಗಳಿದೆ, ಸೆಂಟ್ರಲ್ ಗೌರ್ಮೆಂಟ್ ನೀವೇ ಇದ್ದೀರಿ, ಏನು ಮಾತಾಡೋಕೆ. ಇಲ್ಲಿ ನಾವೇನಾದ್ರು ಕೋರ್ಟ್ ವಿರುದ್ಧ ಹೋಯ್ತು ಅಂತಂದ್ರೆ ತಿರ್ಗಾ ನಮ್ಮ ಮೇಲೆ ಏನೇನೋ ಕಂಬ ಇದನ್ನ ಅದೇನೇನೋ ಬೇರೆ ಸೆಕ್ಷನ್ಸ್ಗೆಲ್ಲ ಉಪಯೋಗಿಸ್ಬಿಟ್ಟು ನೀವು ಕಾನೂನನ್ನ ಉಲ್ಲಂಘನೆ ಮಾಡ್ತಾ ಇದ್ದೀರಿ ಅಂತೇಳಿ ಪಾಪ ನಮ್ಮ ಆಫೀಸರ್ಸ್ಗೂ ತೊಂದರೆ ಆಗ್ತದೆ, ನಮಗೂ ತೊಂದರೆ ಆಗ್ತದೆ. ಸೊ ಅದಕ್ಕೆ ನಾವು ಈಗ ಇದ್ರ ಬಗ್ಗೆ ಬೇಕಾದಷ್ಟು ಚರ್ಚೆ ಮಾಡಿದ್ದೀವಿ. ನಮ್ಮ ಏನು ಸತೀಶ್ ರೆಡ್ಡಿ ಅಡ್ವೈಸ್ ಕೊಟ್ಟಂಗೆ, ಸಜೆಷನ್ಸ್ ಕೊಟ್ಟಂಗೆ, ಇವ್ರು ಅಡ್ವೈಸ್ ಕೊಟ್ಟಂಗೆ ನಾವು government is very firm. We will not allow any illegal construction, number one. Number two, ಬಡವರಿದ್ದಾರೆ, ಬಡವರು ಕಟ್ಕೊಬಿಟ್ಟಿದ್ದಾರೆ, ಈಗಾಗಲೇ ಅದು ಮುಂಚಿತವಾಗೇ ಕಟ್ಟಿದ್ದಾರೆ. ನನ್ನ ಹತ್ರ ಕಾಂಟ್ರಾಕ್ಟರ್ ಅಸೋಸಿಯೇಷನ್ ಅವರು 3 ಬಾರಿ ಬಂದಿದ್ರು, ದೊಡ್ಡ ಇಡೀ ರಾಜ್ಯದವರು ಬಂದಿದ್ರು, ಬೆಂಗಳೂರವ್ರು ಬಂದಿದ್ರು. ಅದಕ್ಕೂ ಕೂಡ ಯಾವ ರೀತಿ ಸಹಾಯ ಮಾಡ್ಬೋದು, ವಿತಿನ್ the legal ಲಾ ಏನ್ ಮಾಡ್ಬೋದು ಅಂತೇಳಿ ಹುಡುಕಿದ್ದಾರೆ. ಹಂಗಂತೇಳಿ ನಾವು ಯಾರು ಬೇಕಾದ್ರೆ ಎಷ್ಟು ಬಿಲ್ಡಿಂಗ್ ಬೇಕಾದ್ರೆ ಕಟ್ಕೊಳಕ್ಕಾಗಲ್ಲ. ನಿನ್ನೆ ತಾನೇ ನಾನು ಇದಕ್ಕೆ ನಮ್ಮ ದ್ರೌಪದಿ ದೇವಸ್ಥಾನ ಹಿಂದೆಗಡಕ್ಕೆ ಹೋಗಿದ್ದೆ ನಾನು. ಅಲ್ಲಿ 8 ಫ್ಲೋರ್ ಕಟ್ಟವ್ರೆ, 20 ಅಡಿ 25 ಅಡಿ ಇದೆ, 8 ಫ್ಲೋರು. ಒಂದು ಬ್ಲಾಸ್ಟ್ ಆಗಿದೆ, ತಿರ್ಗಾ ಮೊನ್ನೆ ಇನ್ನೊಂದು ಬ್ಲಾಸ್ಟ್ ಆಗಿದೆ. ಆ ಒಂದು ಸಣ್ಣ ಬ್ಲಾಸ್ಟ್ ಆದದಕ್ಕೆ ಬಿಲ್ಡಿಂಗು ಸುಮಾರು 2 ಸತ್ತೋದ್ರು, 15 ಜನಕ್ಕೆ ಗಾಯ ಆಗಿದೆ. ನಿನ್ನೆ 5 ಜನ ಸತ್ತೋಗಿದ್ದಾರೆ. ಈ ರೀತಿ ಎಲ್ಲ ಬೆಂಗಳೂರಲ್ಲಿ ಈ ತರ ಆಗ್ತಿದೆ. ಇದು ಬೇರೆದಕ್ಕಿಂತ ಬೆಂಗಳೂರಲ್ಲಿ ಇದು ಬಹಳ ದೊಡ್ಡ ಅಪಾಯಕರವಾಗಿದೆ. ಅಟ್ಲೀಸ್ಟ್ ಈ ಕೋರ್ಟ್ ಆರ್ಡರ್ ಕೂಡ ಮುಂದಕ್ಕೆ ಯಾರು ಇಲ್ಲಿಗಲ್ ಕನ್ಸ್ಟ್ರಕ್ಷನ್ ಮಾಡಬಾರ್ದು ಅನ್ನೋ ಒಂದು ತಾಕೀತನ್ನು ನಾವು ಮಾಡಲಿಕ್ಕೆ ಒಂದು ಅವಕಾಶ ಇದೆ. ಈಗ ತಮ್ಮ ಮುಖಾಂತರ ನಾನು ಮನವಿ ಮಾಡ್ಕೊಳ್ತಾ ಇದ್ದೀನಿ, ನಾವು ಯಾರು ಎನ್ಕರೇಜ್ ಮಾಡಬಾರ್ದು. ಅದಕ್ಕೆ ಬೇಕಾದ್ರೆ ಸೆಟ್ ಬ್ಯಾಕ್ಸ್ನ ಸ್ವಲ್ಪ ರಿಲ್ಯಾಕ್ಸೇಷನ್ ಮಾಡೋಣ ಅಂತಲೂ ಯೋಚನೆ ಮಾಡಿದ್ದೀನಿ. Within the law whatever is there, ಒಂದಷ್ಟು ಸೆಟ್ ಬ್ಯಾಕ್ನ ರಿಲ್ಯಾಕ್ಸೇಷನ್ ಮಾಡ್ಬೋದು, ಎಕ್ಸಮ್ಷನ್ ಯಾವ ಮಾಡ್ಬೋದು, ಇದನ್ನು ಯಾವ ರೀತಿ ಬಿ ಖಾತಾ ಎ ಖಾತಾ ಪ್ರಾಬ್ಲಮ್ ಇದೆ ಅದರಲ್ಲಿ ನೀವು ಯಾವ ರೀತಿ ನಾವು ತೆಗೆದುಕೊಂಡು ಬರ್ಬೋದು ಅಂತೇಳಿ ಬೇಕಾದಷ್ಟು ಬಹುಶಃ ನನ್ನ ಅನುಭವದಲ್ಲಿ ನಾನು ಸುಮಾರು ಒಂದು 45 ವರ್ಷದಿಂದ ಬೆಂಗಳೂರಲ್ಲಿ ಇದ್ದೀನಿ. ನಾನು ಫಸ್ಟ್ ಸ್ಟ್ಯಾಂಡರ್ಡ್ಗೆ ಬೆಂಗಳೂರು ಬಂದು ಸೇರ್ಕೊಂಡವನು, ಆವತ್ತಿಂದ ಇವತ್ತಿದ್ದೀನಿ. ಆವತ್ತಿಂದ ನಾನು ಇದನ್ನು ಗಮನಿಸ್ತಾ ಇದ್ದೀನಿ. ಇದು ಎಷ್ಟೆಲ್ಲ ಏನೆಲ್ಲ ನಮ್ಮಲ್ಲಿ ಸಹಾಯ ಮಾಡ್ಲಿಕ್ಕೆ ಸಾಧ್ಯ ಜನರಿಗೆ ಅಂತೇಳಿ ನಾನು ಯೋಚನೆ ಮಾಡಿ, ಬೆಂಗಳೂರು ಪ್ರಾಬ್ಲಮ್ಸು ಗೊತ್ತಿದೆ, ಬೆಂಗಳೂರು ಇದು ಲೀಗಲೈಸೇಷನ್ಸ್ ಏನೇನು ಅದನ್ನು ಬಂದಿದೆ, ಕಟ್ಟಡದ ಸಂಬಂಧಪಟ್ಟಂಗೆ ಇದೆ, ನನಗೂ ಅಷ್ಟೋ ಇಷ್ಟೋ ಈ ಬೆಂಗಳೂರಲ್ಲಿ ವ್ಯವಹಾರ ಎಲ್ಲ ಇದೆಲ್ಲ ಗೊತ್ತಿದೆ ನನಗೆ. ಸೊ ಯಾವ ರೀತಿ ಬಡವ್ರಿಗೆ ಪಾಪ ಸಿಂಗಲ್ ಪ್ಲಾಟ್ ಇರೋಂಥವ್ರಿಗೆ ಯಾವ ರೀತಿ ಅಪ್ರೂವಲ್ ಮಾಡ್ಬೋದು, ಬಿಲ್ಡಿಂಗ್ ಆದಂಥ ದೊಡ್ಡದು ನಾವು ಮಾಡೋಕ್ಕಾಗಲ್ಲ. ಅದಕ್ಕೆ ಖಂಡಿತ ನಾನು ಸ್ಮಾಲ್ ಏರಿಯಾ ಇರೋರಿಗೆ ಸಹಾಯ ಮಾಡಲಿಕ್ಕೆ ಈಗಾಗಲೇ ಒಂದು ಕ್ಯಾಬಿನೆಟ್ಗೆ, ನೆಕ್ಸ್ಟ್ ಕ್ಯಾಬಿನೆಟ್ಗೆ ಇವತ್ತು ಬರಬೇಕಾಗಿತ್ತು, ನೆಕ್ಸ್ಟ್ ಕ್ಯಾಬಿನೆಟ್ಗೆ ಬರ್ತಾ ಇದೆ. ನಮ್ಮ ಕೊಲೀಗ್ಸ್ ನಾನು ವಿಶ್ವಾಸಕ್ಕೆ ತಗೋಬೇಕಾಗ್ತದೆ. ಬೆಂಗಳೂರು ನಗರದ ಎಲ್ಲ ಮಿನಿಸ್ಟರ್ಸು, ಜಾರ್ಜ್ ಅವರಿದ್ದಾರೆ, ನಮ್ಮ ರಾಮಲಿಂಗಾರೆಡ್ಡಿ ಅವರಿದ್ದಾರೆ, ಬೇರೆಯವರೆಲ್ಲ ಇದ್ದಾರೆ, ಮತ್ತು ರೂರಲ್ ಡೆವಲಪ್ಮೆಂಟು ಇದೆ. ಅವನು ಕೂಡ ವಿಶ್ವಾಸಕ್ಕೆ ತೆಗೆದುಕೊಂಡು ನಿಮ್ ಏನು ಸಹಾನುಭೂತಿ ಇದೆ ಆ ಸಹಾನುಭೂತಿಯಂತೆ ಖಂಡಿತ ನಾವು ಇದಕ್ಕೆ ಸಹಕಾರ ಮಾಡಲಿಕ್ಕೆ ನಾನು
ಒಂದೇ ಒಂದು ನಿಮಿಷ ಸರ್.
ಸಹಕಾರ ಮಾಡಲಿಕ್ಕೆ be confident, we are with the pro people. This is a government with the pro people ಅಷ್ಟೇ.
okay,
ನಾನು ಮಿಕ್ಕಿದ್ದು ನಾನೇನು ಮಾತಾಡಕ್ ಹೋಗಲ್ಲ.
ಆಯ್ತು. ಇದು ಉತ್ತರ ಸ್ಪಷ್ಟವಾದ ಉತ್ತರ ಕೊಟ್ಟಿದ್ದಾರೆ,
ಏನಿಲ್ಲ ಸಭಾಧ್ಯಕ್ಷರು, ಎರಡೆ ಈಗ ನಾನು ಚರ್ಚೆ ಮಾಡೋದ್ರಲ್ಲಿ ತುಂಬಾ ಮಾತಾಡ್ತೀನಿ, ನಾನು ಅದಕ್ಕೋಸ್ಕರ ಏನು ಹೆಚ್ಚು ವಿಚಾರ ಮಾತಾಡ್ಲಿಕ್ಕೆ ಹೋಗ್ಲಿಲ್ಲ.
ಬೇಡ ಸಾಕು.
ಇಲ್ಲಿ ಬಹಳ ಪ್ರಮುಖವಾಗಿ ಈ ಪ್ರಕ್ರಿಯೆಗಳು ಏನು ಹೇಳ್ತಾ ಹೋಗ್ತಿದಾರೋ ಈ ಎಲ್ಲ ಮುಗಿಸ್ಲಿಕ್ಕೆ ಇನ್ನೂ ಒಂದು ವರ್ಷ ತೊಗೊಳ್ತದೆ, ಈ ಒಂದು ವರ್ಷ ತಗೊಳುತ್ತೆ.
ಓಕೆ,
ನಾನು ಕೇಳ್ಕೊಳ್ಳೋದು ಉಪಮುಖ್ಯಮಂತ್ರಿಗಳಲ್ಲಿ, ತಕ್ಷಣ ಇದನ್ನ ಏನಾರು ಕ್ರಮ ವಹಿಸಿ ಏನು ಎಕ್ಸಂಪ್ಷನ್ ಕೊಡಬೇಕು ಅಂತಿದ್ದೀರೋ ಆ ಎಕ್ಸಂಪ್ಷನ್ ಅನ್ನ ವಿತ್ ಮಚ್ ರೈಡರ್ಸ್, ತುಂಬಾ ರೈಡರ್ಗಳು ಇಟ್ಕೊಂಡ್ರು
You
ಆಯ್ತು.
ಆಗಲ್ಲ sir.
are most intelligent man ಅನ್ನೋದು ನನಗೆ ಅರಿವಿದೆ. ನಾನು ಹೇಳ್ತಾ ಇದ್ದೀನಿ, ಇವತ್ತು ಕ್ಯಾಬಿನೆಟ್ ತರ್ತಿದ್ದೆ, ಇವತ್ತಾಗಲ್ಲ, ನೆಕ್ಸ್ಟ್ ಕ್ಯಾಬಿನೆಟ್ಗೆ ಬರ್ತಾ ಇದೆ ಅಂತ ಹೇಳ್ತಾ ಇದ್ದೀನಿ.
ಅಪ್ ಟು 40-60ವರೆಗೂ ಕೊಟ್ಬಿಡಿ, at least
What more you want?
Ashok Kumar Rai.
40-60ವರೆಗೂ ಕೊಡಿ,
ನನ್ನ ಫ್ರೆಂಡು ಇದು ಸತೀಶ್ ರೆಡ್ಡಿ ಅಲ್ಲೇ ಹೇಳಿದ್ದಾನೆ, he has given a suggestion.
40-60ವರೆಗೂ ಕೊಡಿ,
sir, ಅಷ್ಟು ಸಹಾಯ ಮಾಡಿ ಸರ್, ತುಂಬಾ ಜನ ನಿಮ್ಮನ್ನು ತಿಳ್ಕೊಂತಾರೆ.
ಆ ಸತೀಶ್ ಹೇಳಿದಾರಲ್ಲ.
40-60 ಮಿನಿಮಮ್ 40-60ವರೆಗೂ ಇಡೀ ರಾಜ್ಯದಲ್ಲಿ ಕೊಡಿ ಅಂತ ಕೇಳಿ.
ಅಶೋಕ್ ಕುಮಾರ್ ರೈ ಬೇಗ ಫಾಸ್ಟ್ ಫಾಸ್ಟ್. ಯಾವುದು
ಕಾಲಿಂಗ್ ಅಟೆನ್ಷನ್
ಯಾವ ನಂಬರ್ಲಿದೆ?
19.
ಈಗ ಬರ್ತೇವೆ, ಈಗ 6ರಲ್ಲಿದ್ದೇವೆ. ಅಶೋಕ್ ಕುಮಾರ್ ರೈ ಯಾಕೆ ಮುಗಿಸ್ತೇವೆ? 2 ಎರಡೇ ಮುಗಿಸ್ತೇವೆ.
ಮಾನ್ಯ ಅಧ್ಯಕ್ಷರೇ, ದಕ್ಷಿಣ ಕನ್ನಡ, ಉಡುಪಿ, ಉತ್ತರ ಕನ್ನಡ ಮತ್ತು ಶಿವಮೊಗ್ಗ ಜಿಲ್ಲೆಗಳಲ್ಲಿ ಅಡಿಕೆ ಬೆಳೆಗೆ ತಗುಲಿದಂತ ಕೊಳೆ ರೋಗದಿಂದ.